ಹೇ ಹಾಯ್, ನಾನು ಈ ವಿಡಿಯೋದಲ್ಲಿ ಈ ದೇವರು ಇದಾನಾ ಇಲ್ವಾ ಅನ್ನೋದಕ್ಕೆ ನನ್ನಲ್ಲಿರುವಂಥ ಕೆಲವೊಂದು, ಅಂದರೆ ನನಗೆ ಗೊತ್ತಿರುವಂಥ ಕೆಲವೊಂದು ಆಧಾರಗಳನ್ನು, ಅಂಶಗಳನ್ನು, ಕೆಲವೊಂದು ಪಾಯಿಂಟ್ಸನ್ನು ನಿಮಗೆ ಹೇಳ್ತೀನಿ. ಫಸ್ಟು ಈ ಸೌರಮಂಡಲ ತಗೊಳ್ಳಿ. ನೋಡಿ, ಭೂಮಿ ಎಷ್ಟು ದೊಡ್ಡದಾಗಿದೆ. ಸ್ವಲ್ಪ ಹೆಚ್ಚು ಕಮ್ಮಿ ಭೂಮಿಗಿಂತ ದೊಡ್ಡ ದೊಡ್ಡದಾಗಿಂಥ ಗ್ರಹಗಳು ಒಂದು ವರ್ಷ ಎರಡು ವರ್ಷ ಅಲ್ಲ, ಕೋಟ್ಯಾಂತರ ವರ್ಷಗಳಿಂದ. ಒಬ್ಬ ಮನುಷ್ಯನ ಜೀವಿತಾವಧಿ ನೂರು ವರ್ಷ. ಈಗ ನೂರು ವರ್ಷನೂ ಬದುಕಲ್ಲ, ಏಯ್ಟಿ ಇಲ್ಲ ಏಯ್ಟಿ ಬಿಲೋನೆ ತುಂಬ ಜನ ಆವಾಗಲೇ ಸತ್ತೋಗ್ತಾರೆ. ಸೊ ಕೋಟ್ಯಾಂತರ ವರ್ಷಗಳಿಂದ ಅದೇ ದಾರಿಯಲ್ಲಿ, ಅದೇ ಡೈರೆಕ್ಷನಲ್ಲಿ, ಅದೇ ಸ್ಪೀಡಲ್ಲಿ ಕೋಟ್ಯಾಂತರ ವರ್ಷಗಳಿಂದ ತಿರುಗ್ತಾ ಇದ್ದಾವೆ. ಸ್ಪೀಡ್ ಒಂದು ಸ್ವಲ್ಪನೂ ಚೇಂಜ್ ಇಲ್ಲ, ಡೈರೆಕ್ಷನ್ ಸ್ವಲ್ಪನೂ ಚೇಂಜ್ ಇಲ್ಲ, ಒಂದಕ್ಕೊಂದು ಯಾವತ್ತೂ ಡಿಕ್ಕಿ ಹೊಡ್ಕೊಂಡಿಲ್ಲ. ನಾವೇನಾದರೂ ಬೈಕು ಅಥವಾ ಕಾರಲ್ಲಿ ಒಂದೇ ಸ್ಪೀಡಲ್ಲಿ ಒಂದೇ ದಾರಿಯಲ್ಲಿ ಹೋಗ್ತಾ ಇರಬೇಕಾದ್ರೆ ಆ್ಯಕ್ಸಿಡೆಂಟ್ ಆಗೋ ಚಾನ್ಸಸ್ ಇರುತ್ತೆ. ಪ್ಲಸ್ ಒಂದೇ ಸ್ಪೀಡಲ್ಲಿ ಸ್ವಲ್ಪನೂ ಚೇಂಜ್ ಆಗಿದ್ರೆ ಹೋಗೋಕ್ಕಾಗಲ್ಲ, ಕಷ್ಟ. ಈ ಬೈಕು ಕಾರ್ ಸೈಜ್ನ ಗ್ರಹಗಳ ಸೈಜಕ್ಕೆ ಕಂಪೇರ್ ಮಾಡಿದೆ ಏನೇನೂ ಅಲ್ಲ. ಸೊ ದೊಡ್ಡ ಅಂಥ ದೊಡ್ಡ ದೊಡ್ಡ ಗ್ರಹಗಳೇ ಆ ರೀತಿ ಸುತ್ತುತ್ತಾ ಇದ್ದಾವೆ ಅಂತಂದರೆ ಅದು ಮನುಷ್ಯರ ಕೈಯಿಂದ ಸಾಧ್ಯವೇ ಇಲ್ಲ. ಯಾರೊಬ್ಬ ಸೃಷ್ಟಿಕರ್ತ ಒಂದು ಶಕ್ತಿ ಅನ್ನೋದಿರಬೇಕು. ಸೊ ಅದನ್ನು ನೋಡಿದಾಗ ಎಲ್ಲೋ ಒಂದು ಕಡೆ ದೇವರಿದ್ದಾನೇನೋ ಅನ್ನೋ ಫೀಲಿಂಗ್ ಬರುತ್ತೆ. ಸೈನ್ಸ್ ಹೇಳುತ್ತೆ ಅದೇನೋ ಬಿಗ್ ಬ್ಯಾಂಗ್ ಅಂತ ದೊಡ್ಡದಾಗಿ ಸ್ಫೋಟ ಆಯಿತು, ಗ್ರಹಗಳು ತನ್ನಷ್ಟು ತಾವೇ ಆದವು ಅಂತ. ಈಗ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಒಂದು ದೊಡ್ಡ ಮಿರರ್ ತಗೊಳ್ಳಿ, ಕನ್ನಡಿ ತಗೊಳ್ಳಿ, ಅದನ್ನು ಕೆಳಗೆ ಬೀಳಿಸಿ ಒಡೆದಾಗ ತುಂಬ ಚೂರುಗಳಾಗುತ್ತೆ, ಸಣ್ಣ ಸಣ್ಣ ಗಾಜಿನ ಚೂರುಗಳಾಗ್ತವೆ. ನೀವು ಒಂದೊಂದು ಗಾಜಿನ ಚೂರು ಕೂಡ ಅದರ ಗುಣ ಅನ್ನೋದು ಎಲ್ಲ ಸೇಮ್, ಎಲ್ಲ ಗಾಜಿನ ಚೂರುಗಳು ಕೂಡ ಒಂದೇ ರೀತಿ ಗುಣ ಇರುತ್ತೆ, ಚೇಂಜಸ್ ಇರಲ್ಲ. ಇಲ್ಲಿ ನೋಡಿ, ಬಿಗ್ ಬ್ಯಾಂಗ್ ಸ್ಫೋಟ ಆಗಿ ಗ್ರಹಗಳಾಯಿತು ಅಂತ ಹೇಳ್ತಾರೆ. ಎಲ್ಲ ಗ್ರಹಗಳ ಗುಣನೂ ಒಂದೇ ಇರಬೇಕು. ಈ ಗಾಜಿನ ಗಾಜು ಥರ, ಗಾಜಿನ ಚೂರುಗಳ ಥರ ಒಂದೊಂದು ಗ್ರಹ ಒಂದೊಂದು ಥರ. ಭೂಮಿ ಮೇಲೆ ಮಾತ್ರ ಮನುಷ್ಯರು ಬದುಕೋಕ್ಕಾಗುತ್ತೆ. ಭೂಮಿ ಮೇಲಿನ ವಾತಾವರಣನೇ ಒಂಥರ. ಇನ್ನು ಬೇರೆ ಗ್ರಹಕ್ಕೆ ಹೋದರೆ ಅಲ್ಲಿ ಉಷ್ಣ ಜಾಸ್ತಿ ಇರುತ್ತೆ. ಇನ್ನು ಕೆಲವು ಕೊಡೋದೆ ಕೆಲವು ಗ್ರಹಗಳ ಹತ್ರ ಹೋದರೆ ಅಲ್ಲಿ ಆ ಕೋಲ್ಡ್ ಕೋಲ್ಡ್ ಜಾಸ್ತಿ ಇರುತ್ತೆ. ಸೊ ಒಂದೊಂದು ಗ್ರಹ ಒಂದೊಂದು ಥರ, ಇದು ಹೆಂಗೆ ಸಾಧ್ಯ ಅಂತ. ಸೊ ಆ ಥರ ಥಿಂಕ್ ಮಾಡಿದಾಗ ಒಂದು ಫೀಲಿಂಗ್ ಬರುತ್ತೆ, ಬಹುಶಃ ದೇವರಿದ್ದಾನೇನೋ ಅಂತ. ನೆಕ್ಸ್ಟು ಈ ಮ್ಯಾರೇಜ್ ವಿಚಾರಕ್ಕೆ ಬಂದಾಗ ಈ ಬಾಯ್ ಆ್ಯಂಡ್ ಗರ್ಲ್ಸ್ ಅಟ್ರಾಕ್ಷನ್ ಅಥವಾ ಈ ಮೇಲ್ ಆ್ಯಂಡ್ ಫೀಮೇಲ್ ಅಟ್ರಾಕ್ಷನ್ ಏನಿದೆ ಅದು ಕೂಡ ಒಂದು ರೀತಿ ದೇವರ ಸೃಷ್ಟಿನೇ ಅಂತ ಹೇಳ್ಬೋದು. ಮನುಷ್ಯರ ಕೈಯಿಂದ ಆ ಥರ ಸೃಷ್ಟಿ ಮಾಡೋಕ್ಕೆ ಸಾಧ್ಯವೇ ಇಲ್ಲ ನನ್ನ ಪ್ರಕಾರ. ಮತ್ತು ಈ ಭೂಮಿ ಮೇಲೆ ಎಷ್ಟೋ ಕೋಟ್ಯಾಂತರ ಜೀವಿಗಳಿದ್ದಾವೆ, ಹಸು, ಎಮ್ಮೆ, ಎತ್ತು ಈ ಥರ.
ಎಮ್ಮೆನೇ ಒಂಥರ, ಹಸುನೇ ಒಂಥರ, ನಾಯಿನೇ ಒಂಥರ, ಒಂದೊಂದು ಪ್ರಾಣಿ ಒಂದೊಂದು ಥರ, ಆನೆನೇ ಒಂಥರ. ಮತ್ತು ಹಾವು, ವಿಷಸರ್ಪ ಅದೇ ಒಂಥರ. ಆ ಹಾವು ನೋಡಿ ಹೆಂಗಿದೆ, ಸುಮ್ಮನೆ ಓರೆಗಣ್ಣಲ್ಲಿ ಹಂಗೆ ಸುಮ್ಮನೆ ಲೈಟಾಗಿ ಅದರ ನೋಡಿದ್ರೆ ಸಾಕು, ಅದ್ರ ಬಾಡಿ ನೋಡಿ ಹೆಂಗಿದೆ, ಎಂಥವ್ರಿಗೂ ಭಯ ಆಗುತ್ತೆ. ಅದನ್ನು ಯಾರು ಸೃಷ್ಟಿ ಮಾಡೋದು? ಮನುಷ್ಯರ ಮನುಷ್ಯರ ಕೈಯಿಂದ ಸಾಧ್ಯವೇ ಇಲ್ಲ. ಯಾರೊಬ್ಬ ಸೃಷ್ಟಿಕರ್ತ ಇರಲೇಬೇಕು. ಮತ್ತು ನೋಡಿ, ಈ ಅಟ್ಮಾಸ್ಫಿಯರಲ್ಲಿ, ಗಾಳಿಯಲ್ಲಿ ಎಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಗ್ಯಾಸಸ್ ಇದ್ದಾವೆ. ನೈಟ್ರೋಜನ್ ಇದೆ, ಹೈಡ್ರೋಜನ್ ಇದೆ, ಹೀಲಿಯಮ್ ಇದೆ, ಕಾರ್ಬನ್ ಡೈಆಕ್ಸೈಡ್ ಇದೆ, ಆಕ್ಸಿಜನ್ ಇದೆ. ಮನುಷ್ಯ ಬದುಕಬೇಕಾದ್ರೆ ಆಕ್ಸಿಜನ್ನೇ ತಗೋಬೇಕು, ಕಾರ್ಬನ್ ಡೈಆಕ್ಸೈಡನ್ನೇ ಹೊರಗೆ ಬಿಡಬೇಕು. ಆ ಗಿಡ ಮರ ಕಾರ್ಬನ್ ಡೈಆಕ್ಸೈಡನ್ನೇ ತಗೋಬೇಕು, ಆಕ್ಸಿಜನ್ನೇ ಹೊರಗೆ ಬಿಡಬೇಕು. ಹೀಗೆ ಮನುಷ್ಯ ಮತ್ತು ಗಿಡಗಳು ಒಬ್ಬರ ಮೇಲೊಬ್ಬರು ಡಿಪೆಂಡ್ ಆಗಿದ್ದಾವೆ. ಇಲ್ಲಿ ನೋಡಿಲ್ಲಿ ಗ್ಯಾ ಈ ಗಾಳಿಯಲ್ಲಿ ಗ್ಯಾಸಸ್ ಒಂದಕ್ಕೊಂದು ಎಲ್ಲ ಮಿಕ್ಸಪ್ ಆಗಿರ್ತವೆ. ಯಾವುದೇ ಫಿಲ್ಟರ್ ಸಿಸ್ಟಮ್ ಇಲ್ಲ, ಏನಿಲ್ಲ. ನಾವು ಮೂಗು ಏನಾದರೂ ಫಿಲ್ಟರ್ ಸಿಸ್ಟಮ್ ಹಾಕ್ಕೊಂಡಿದ್ದೀವ? ಇಲ್ಲ. ಆಕ್ಸಿಜನ್ನೇ ತಗೊಳುತ್ತೆ. ಅದು ಹೆಂಗೆ ಸಾಧ್ಯ? There should be a power ಅಂತ. ಸೊ ನೋಡಿದಾಗ ಸೊ ಫೀಲಿಂಗ್ ಬರುತ್ತೆ, ಬಹುಶಃ ಇದಾನೇನೋ ಅಂತ. ಮತ್ತು ಒಂದು ಸಣ್ಣ ಬೀಜ ತಗೊಳ್ಳಿ, ಅದೇ ಹೊಂಗೆ ಮರದ ಬೀಜ ಆಗ್ಬೋದು, ಆಲದ ಮರದ ಬೀಜ ಆಗ್ಬೋದು. ಸಣ್ಣ ಬೀಜ ಆಗಿದ್ದಾಗ ಅದನ್ನ ನಾವು ಆರಾಮಾಗಿ ಅದನ್ನ ನಾಶ ಮಾಡೋದು ದೊಡ್ಡ ಕಷ್ಟನಲ್ಲ. ಅಂದರೆ ಒಂದು ಸಣ್ಣ ಕಲ್ಲು ತೊಗೊಂಡು ಹಿಂಗೆ ಕುಟ್ಟಿದ್ರೆ ಅದು ಪುಡಿ ಪುಡಿ ಆಗೋಗ್ಬಿಡುತ್ತೆ. ಅದೇ ಸಣ್ಣ ಬೀಜ ಒಂದು ದೊಡ್ಡ ಮರ ಆಗುತ್ತೆ. ಆ ಒಂದು ದೊಡ್ಡ ಮರನ ಸಣ್ಣ ಕಲ್ಲು ತೊಗೊಂಡಿಲ್ಲ ಒಂದು ಕೈಯಿಂದ ಅದನ್ನ ನಾಶ ಮಾಡೋಕ್ಕಾಗುತ್ತಾ? ಆಗೋಲ್ಲ. ಅಷ್ಟು ಸ್ಟ್ರಾಂಗ್ ಬೆಳೆಯುತ್ತೆ. ನಾವು ಅಂಥದ್ದು ಏನು ಮಾಡ್ತೀವಿ, ಒಂದು ಒಂದು ಲೆವೆಲ್ವರೆಗೂ ಒಂದು ಸ್ವಲ್ಪ ನೀರು ಹಾಕ್ತೀವಿ ಅಷ್ಟೇ, ಆಮೇಲೆ ಇಲ್ಲ. ಅದನ್ನು ನೋಡಿದಾಗಲೂ ಕೂಡ we feel ಎಲ್ಲೋ ಒಂದು ಕಡೆ ದೇವರಿದ್ದಾನೆ ಅನ್ನೋ ಒಂದು ಫೀಲಿಂಗ್ ಬರುತ್ತೆ. ನೆಕ್ಸ್ಟು ಈಗ ನೋಡಿ, ಮೊಬೈಲ್ ಫೋನು. ನಾವು ಒಂದು ಮೂವತ್ತು ನಲ್ವತ್ತು ಕಿಲೋಮೀಟ್ರ್ ನಡ್ಕೊಂಡೋಗಿ ಅಥವಾ ಇನ್ನೊಬ್ರಿಗೆ ಮೆಸೇಜ್ ಮಾಡಬೇಕು, ಏನಾದರೂ ಒಂದು ಸುದ್ದಿ ತಿಳಿಸ್ಬೇಕು ಅಂದರೆ ನಡ್ಕೊಂಡೋದರೆ ಎಷ್ಟು ಸುಸ್ತಾಗುತ್ತೆ, ಬೈಕಲ್ಲಿ ಹೋದ್ರೂ ತುಂಬ ಟೈಮ್ ತೊಗೊಳುತ್ತೆ. ಅಂಥದ್ರಲ್ಲಿ ಜಸ್ಟ್ ಫೋನಲ್ಲಿ ವಿತಿನ್ ಸೆಕೆಂಡ್ಸ್ ಮಿನಿಟ್ಸಲ್ಲಿ ನಾವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಫೋನಲ್ಲಿ ಮಾತಾಡ್ತೀವಿ. ವೈರ್ ಕನೆಕ್ಷನ್ ಎಲ್ಲ ಏನೂ ಇಲ್ಲ. ಹೆಂಗೆ ಸಾಧ್ಯ ಅಂದರೆ ಸಿಗ್ನಲ್ಸ್, ಎನರ್ಜಿ. ಆ ಸಿಗ್ನಲ್ಸ್ ನಮ್ಮ ಕಣ್ಣಿಗೆ ಕಾಣಲ್ಲ. ಆ ಥರ ಬಹುಶಃ ದೇವರಿದ್ದಾನೇನೋ ಅನ್ನೋ ಫೀಲಿಂಗ್ ಬರುತ್ತೆ ಅದೊಂದು. ಮತ್ತು ಈಗ ಮುಂದೆ ಯಾವುದೋ ಒಂದು ಹಾವು ಮಲಗಿದೆ, ದೊಡ್ಡ ಹಾವು, ಕಪ್ಪಗಿದೆ, ವಿಷಸರ್ಪ, ಆಗ ಮಚ್ಚೆ ಮಚ್ಚೆ ಯಾವುದೋ ದೊಡ್ಡ ಹಾವು ದಪ್ಪಗೆ ತುಂಬ ಉದ್ದ ಇದೆ, ಅಲ್ಲಿ ಮಲಗಿದೆ. ಅಲ್ಲಿ ಹೋಗ್ತಿರ್ಬೇಕಾದ್ರೆ ಸಡನ್ನಾಗಿ ನೋಡಿದಾಗ ಒಳಗಡೆಯಿಂದ ಯಾರೋ ನಮ್ಮನ್ನ ಅಲರ್ಟ್ ಮಾಡ್ತಾರೆ, ಏ ಇಲ್ಲಿ ಹಾವಿದೆ ಹೋಗಬೇಡ, ಮುಂದೆ ಹೋಗಬೇಡ, ಹಿಂದೆ ಬಾ ಅಂತ. ಒಂದು ರೀತಿ ಭಯ ಕ್ರಿಯೇಟ್ ಆಗುತ್ತೆ. ಆ ಭಯ ಅನ್ನೋದು ನಮ್ಮನ್ನು ಹಿಂದೆ ಬರೋ ಥರ ಮಾಡುತ್ತೆ. ಆ ಒಳಗಿಂದ ಹೇಳ್ತಾರಲ್ಲ, ಅದನ್ನ ನಾವು ಮನಸ್ಸು ಅಂತ ಕರಿತೀವಿ.
ಆ ಮನಸ್ಸು ಹೇಗಿರುತ್ತೆ ತೋರ್ಸೋಕ್ಕಾಗುತ್ತಾ? ಇಲ್ಲ. ಶರೀರವನ್ನು ಕೊಯ್ದ್ರಿ ಅಂತ ಇಟ್ಕೊಳ್ಳೋಣ, ಏನು ಕಾಣುತ್ತೆ? ಮೂಳೆ, ಮಾಂಸ, ರಕ್ತ. ಮನಸ್ಸು ಅನ್ನೋದು ಕಣ್ಣಿಗೆ ಕಾಣೋದೇ ಇಲ್ಲ, ನಾವು ಇನ್ನೊಬ್ಬರು ತೋರ್ಸೋಕ್ಕೂ ಆಗಲ್ಲ. ಸೊ ಬಹುಶಃ ಅದೇ ರೀತಿ ದೇವರು ಇರ್ಬೋದೇನೋ ಅನ್ನೋ ಫೀಲಿಂಗ್ ಬರುತ್ತೆ ಅದೊಂದು. ಮತ್ತು ನೋಡಿ, ಚಳಿಗಾಲ, ಮಳೆಗಾಲ, ಬೇಸಿಗೆ ಕಾಲ ಟೈಮ್ ಕರೆಕ್ಟಾಗಿ ಚೇಂಜ್ ಆಗುತ್ತೆ. ಹೆಂಗೆ ಸಾಧ್ಯ? ಅದನ್ನು ನಾವು ಸೃಷ್ಟಿ ಮಾಡಿದ್ದೀವ? ನಾವು ಆ ಥರ ಸೆಟ್ಟಿಂಗ್ ಮಾಡಿದ್ದೀವ? ಇಲ್ಲ. ಸುಮಾರು ವರ್ಷಗಳಿಂದ ಆ ಥರ ಚೇಂಜ್ ಕರೆಕ್ಟ್ ಟೈಮ್ ಚೇಂಜ್ ಆಗ್ತಾ ಬರ್ತಾ ಇರುತ್ತೆ. ಚಳಿಗಾಲ ಆದಮೇಲೆ ಬೇಸಿಗೆ ಕಾಲ, ಆಮೇಲೆ ಮಳೆಗಾಲ, ಈ ಥರ. ಅದು ನಮ್ಮ ಕಂಟ್ರೋಲ್ ಇಲ್ಲ. ಯಾರೊಬ್ಬ ಸೃಷ್ಟಿಕರ್ತ ಇರಲೇಬೇಕು. ಅದು ಒಂದು ರೀತಿ ಆ ದೇವರ ಸೃಷ್ಟಿ ಅಂತ ಹೇಳ್ಬೋದು. ಮತ್ತು ನೋಡಿ, ಎಲ್ಲೋ ಸಮುದ್ರದಿಂದ ನಾವು ಬಿಂದಿಗೆಯಲ್ಲಿ ನೀರು ತೊಗೊಂಬಂದು ಹೊತ್ಕೊಂಬಂದು ಎಲ್ಲ ಕಡೆ ನೀರು ಹಾಕಬೇಕು, ಹೊಲ ಗದ್ದೆಗಳಿಗೆ, ಬೆಳೆಗಳಿಗೆ, ಮರ ಗಿಡಗಳಿಗೆ ಎಲ್ಲ ಕಡೆ ನೀರು ನೀರು ಸುರಿಸ್ಬೇಕು ಅಂದರೆ ಅದು ಆಗುತ್ತಾ? ಅದು ಎಷ್ಟು ಕಷ್ಟ ಅಲ್ಲ. ಬಿಂದಿಗೆಲಿ ಹೊತ್ಕೊಂಬಂದು ಇಲ್ಲಿ ಭೂಮಿ ಮೇಲೆ ಎಲ್ಲ ನೀರನ್ನು ಸುರಿಸೋದಂದರೆ ಆಗಲ್ಲ. ಅದಕ್ಕೆ ನೋಡಿ, ಸಿಸ್ಟಿ ಎಷ್ಟು ಚೆನ್ನಾಗಿ ಸಿಸ್ಟಮ್ ಡಿಸೈನ್ ಆಗಿದೆ ಅಂತಂದರೆ, ನೇಚರು ಸೂರ್ಯನ ಶಾಖಕ್ಕೆ ನೀರು ಆವಿ ಆವಿಯಾಗುತ್ತೆ ಗ್ಯಾಸ್ ರೂಪದಲ್ಲಿ, ಅದು ಮತ್ತೆ ಮೋಡ ಆಗುತ್ತೆ. ಆ ಮೋಡನ ಮತ್ತೆ ತಳ್ಕೊಂಬರೋದು ಯಾರು? ಗಾಳಿ. ಗಾಳಿ ತಳ್ಕೊಂಬರುತ್ತೆ, ಎಲ್ಲ ಕಡೆ ಸುರಿಸುತ್ತೆ. ಈ ಮಳೆ ಬೀಳೋದು ಕೂಡ ನಮ್ಮ ಕೈಲಿಲ್ಲ, ನಮ್ಮ ಕಂಟ್ರೋಲಿಲ್ಲ, ನಮ್ಮ ಕೈಲಿ ಆ ಥರ ಸೃಷ್ಟಿ ಮಾಡೋಕ್ಕೆ, ಡಿಸೈನ್ ಮಾಡೋಕ್ಕಾಗಲ್ಲ. There there should be a some power ಅಂತ. ಸೊ ಇದನ್ನೆಲ್ಲ ನೋಡಿದಾಗ ಎಲ್ಲೋ ಒಂದು ಕಡೆ ಫೀಲಿಂಗ್ ಬರುತ್ತೆ. ಇನ್ನೂ ಒಂದು ನಮ್ಮ ಬಾಡಿ ಡಿಸೈನ್ ನೋಡಿ, ಉಸಿರಾಡೋಕ್ಕೆ ಸಪ್ರೇಟ್ ಚಾನಲ್, ಮೂಗಿನ ಮುಖಾಂತರ ಉಸಿರಾಡ್ತೀವಿ, ಶ್ವಾಸಕೋಶಕ್ಕೆ ಹೋಗುತ್ತೆ. ಮತ್ತು ಊಟ ಮಾಡೋಕ್ಕೆ ಬಾಯಿಂದ ಊಟ ಮಾಡ್ತೀವಿ, ಜಠರಕ್ಕೆ ಹೋಗುತ್ತೆ. ಮತ್ತು ಬಾಡಿ ಎಷ್ಟು ಬೇಕೋ ಅಷ್ಟು ತೊಗೊಂಡು ವೇಸ್ಟೇಜನ್ನು ಬಾಡಿಯಿಂದ ಔಟ್ ಮಾಡುತ್ತೆ. ಶಬ್ದ ಕೇಳೋಕ್ಕೆ ಸಪ್ರೇಟ್ ಚಾನಲ್ಲು. ಈ ಚಾನಲ್ಸ್ ಉಸಿರಾಡೋದು, ಡೈಜೆಸ್ಟಿವ್ ಸಿಸ್ಟಮ್ ಚಾನಲ್ಸು ಏನಿದ್ದಾವೆ ಒಂದಕ್ಕೊಂದು ಮಿಕ್ಸಪ್ ಆಗಲ್ಲ, ಸಪ್ರೇಟ್ ಸಪ್ರೇಟ್ ಒಂದು ರೀತಿ ತುಂಬ ಚೆನ್ನಾಗಿ ಬ್ಯೂಟಿಫುಲ್ಲಾಗಿ ಡಿಸೈನ್ ಮಾಡಿದ್ದಾರೆ ಯಾರೋ ಒಬ್ಬ. ಸೊ ಮನುಷ್ಯರು ಮಾಡಿದ್ದಾರೆ, ಯಾರಾದರೂ ಡಾಕ್ಟ್ರ್ ಸೃಷ್ಟಿ ಮಾಡಿದ್ದಾರೆ, ಸೈಂಟಿಸ್ಟ್ ಸೃಷ್ಟಿ ಮಾಡಿದಾನ? ಇಲ್ಲ. ಯಾ ಅದನ್ನು ಯಾವುದೋ ಒಂದು ಶಕ್ತಿ, ಒಬ್ಬ ಕ್ರಿಯೇಟರ್ ಇರ್ತಾನೆ ಅಂತ ನನ್ನ ಒಂದು ನಂಬಿಕೆ. ಅದನ್ನೇ ದೇವರು ಅಂತ ನಾವು ಹೇಳ್ತೀವಿ. ಎಲ್ಲ ನನಗೆ ಇವೆಲ್ಲ ನೋಡ್ತಿದ್ದಾಗ ಎಲ್ಲೋ ಒಂದು ಕಡೆ ಫೀಲಿಂಗ್ ಬರುತ್ತೆ, ನನಗೂ ನಂಬಿಕೆ ಎಲ್ಲೋ ಒಂದು ಕಡೆ ಬಹುಶಃ ದೇವ್ರು ಇದ್ದಾನೇನೋ ಅಂತ. ಬಟ್ ನನಗೆ ಎಲ್ಲ ಓಕೆ, ಒಂದೇ ಒಂದು ಒಂದು ಸ್ವಲ್ಪ ಬೇಜಾರು ಬೇಜಾರು ಅಷ್ಟೇ. ಏನಪ್ಪ ಅಂದರೆ, ಈ ಒಳ್ಳೆಯವರು ತುಂಬ ನೋವು ನರಕ ಅನುಭವಿಸಿ ಸಾಯೋ ಟೈಮಲ್ಲಿ, ಫಾರ್ ಎಕ್ಸಾಂಪಲ್ ಆ್ಯಕ್ಸಿಡೆಂಟಲ್ಲಿ ಆಗ್ಬೋದು, ಸೊ ದೇವ್ರು ಯಾಕೆ ಕಾಪಾಡಲ್ಲ? ಅದೊಂದೇ ಒಂದು ಕ್ವಶನ್ ನನಗೆ. ಅದೊಂದರಿಂದ ದೇವ್ರು ಇದಾನ ಇಲ್ಲ ಅನ್ನೋ, ಇದು ಇದಾನೋ ಇಲ್ವೋ ಅನ್ನೋ ಒಂದು ಕನ್ಫ್ಯೂಷನ್ನು ಒಂದು ಕಾರಣದಿಂದ. ಬಟ್ ಕೆಲವ್ರನ್ನ ಕೇಳಿದೆ, ಯಾರನ್ನೋ ಕೇಳಿದಾಗ ಅವ್ರು ಅಂತ ಅಂತ ಹೇಳ್ತಾರೆ, ಒಳ್ಳೆಯವರು ಆ ಥರ ಆಕ್ಸಿಡೆಂಟಲ್ಲಿ ಸಾಯೋದೇನಿದೆ ಅದು ನಮಗೆ ಅರ್ಥ ಆಗದೆ ಏನೋ ಇರುತ್ತೆ, ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಸೊ ಅಷ್ಟು ಬಿಟ್ಟರೆ ನನಗೆ ಬೇರೆ ಬೇರೆ ಏನೂ ಆನ್ಸರ್ ಸಿಗಲಿಲ್ಲ. ಬಟ್ ಇಷ್ಟೊತ್ತು ಏನು ಹೇಳಿದೆ, ಸೊ ನನಗೂ ಕೂಡ ಫೀಲ್ ಆಗುತ್ತೆ ಎಲ್ಲೋ ಒಂದು ದೇವರಿದ್ದಾನೆ ಅಂತ. ಬಟ್ ಅದು ಒಂದೇ ಕ್ವಶನ್ ನನಗೆ ಬೇಸರ, ಒಳ್ಳೆಯವರನ್ನು ಈ ತುಂಬ ನೋವು ನರಕ ಅನುಭವಿಸಿ ಸಾಯುವಾಗ ಯಾಕೆ ದೇವರು ಕಾಪಾಡಲ್ಲ? ಅದೊಂದು ಬಿಟ್ಟರೆ ನನಗೆ ಮೋರ್ ದೆನ್ ನೈಂಟಿ ಪರ್ಸೆಂಟು ದೇವ್ರ ಮೇಲೆ ನಂಬಿಕೆ ಇದೆ. ಸೊ ಇಷ್ಟು, thank you. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.